ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಖರಾದ ಪ್ರಧ್ವಸ್ತಧ್ವಾಂತಶಾಂತ ಪ್ರವಿತತ ಮನಸಾ ಭಾವಿತಾ ಭೂರಿ ಭಾಗೈಃ. ಶ್ರೀಹರಿಯ ಸಿಂಹದ ಮೋರೆಯವನ ಅಗಲವಾದ ಉಗುರುಗಳು, ಚೂಪಾದ ಉಗುರುಗಳು ನಮ್ಮನ್ನ ರಕ್ಷಿಸಲಿ. ಇಂದ್ರನಿಗೆ ವಿರೋಧಿಗಳಾದ ಅತ್ಯಂತ ಬಲಿಷ್ಠವಾದ ಆನೆಗಳಂತೆ ಮತ್ತೇರಿದ ದೊಡ್ಡ ರಾಕ್ಷಸರ ಗುಂಪನ್ನು ಸೀಳುವುದಕ್ಕೆ ಸಿದ್ಧವಾದ ವಜ್ರಾಯುಧದಂತಿರುವ ಚೂಪಾದ ಉಗುರುಗಳು ಹಗೆಗಳನ್ನ ಕೊಂದು ಶತ್ರುಗಳನ್ನ ದೂರಕ್ಕೆ ಅಟ್ಟಿ, ನಿಜವಾದ ಶತ್ರುಗಳು ಅಂದ್ರೆ ಕತ್ತಲೆ, ಧ್ವಾಂತ, ಕತ್ತಲೆಯನ್ನ ದೂರಕ್ಕೆ ಒದ್ದೋಡಿಸಿದ ಬೆಳಕಿನ ರೂಪ. ಮನಸ್ಸಿನಲ್ಲಿ ಅದನ್ನ ಧ್ಯಾನಿಸ್ತಾ ಇದ್ರೆ ಮನಸ್ಸಿಗೂ ಆನಂದ ನೀಡುವಂತಹ ಉಗುರುಗಳು. ಭಾಗ್ಯವಂತರಾದ ದೇವತೆಗಳು ಕೂಡ ಭೂರಿ ಭಾಗೈಹಿ ಭಾವಿತಾಹ, ಅತ್ಯಂತ ನಿಷ್ಕಲ್ಮಶವಾದ ಮನಸ್ಸಿನಿಂದ ದೇವತೆಗಳು ಕೂಡ ಈ ಹಯ ಕೂರುಗುರುಗಳನ್ನ ನೆನೆಯುತ್ತಿದ್ದಾರೆ. ಅಂತಹ ನೆನೆಯುವುದಕ್ಕೆ ಯೋಗ್ಯವಾದ ಕೂರುಗುರು ಗುರುಗಳು ನಮ್ಮನ್ನ ರಕ್ಷಿಸಲಿ. ಬಹುಶಃ ಇದು ಇತಿಹಾಸದಲ್ಲಿ ಉಗುರುಗಳು ರಕ್ಷಣೆ ಮಾಡ್ಲಿ ಅಂತ ಕೇಳಿಕೊಂಡ ಪ್ರಾರ್ಥನೆ ಇಲ್ಲ ಅಂತ ಅನ್ಸುತ್ತೆ. ಭಗವಂತನ ಉಗುರುಗಳಂತೂ ಅದು ದಿವ್ಯವಾದದ್ದು, ವಜ್ರಾಯುಧದಂತೆ ತೀಕ್ಷ್ಣವಾದದ್ದು, ಶತ್ರುಗಳ ಎದೆಯನ್ನ ಸೆದೆಬಡಿಯುವಂಥದ್ದು, ನಮ್ಮೊಳಗಿನ ಕತ್ತಲೆಯನ್ನ ದೇವತೆಗಳಿಗೆ ತೊಂದರೆ ಕೊಡ್ತಾ ಇದ್ದಂತಹ ಆನೆಗಳಂತೆ ಮೆರೆಯುತ್ತಿದ್ದಂತಹ ಆ ರಾಕ್ಷಸರ ಗಂಡಸ್ಥಲವೆಂಬ ಪರ್ವತಗಳಂತಿದ್ದಂಥದ್ದನ್ನ ಪುಡಿಗಟ್ಟಿದಂತಹ ಉಗುರುಗಳು. ಹೀಗೆ ಆ ಮಲವುಳ್ಳವುಗಳು. ಲೋಕದ ಸಾಮಾನ್ಯವಾಗಿ ಉಗುರು ದೇಹದಲ್ಲಿ ಮಲ ಅಂತ ಅರ್ಥ, ವ್ಯರ್ಥ ಅಂತ ಅರ್ಥ. ಅದು ಕಿತ್ತು ಬಿಸಾಕ್ಲಿಕ್ಕಿರುವಂಥದ್ದು. ಅದು ಬದುಕಿದ್ದೂ ಸತ್ತ ಹಾಗೆ ದೇಹದಲ್ಲೇ ಇರುತ್ತೆ, ಬದುಕೇ ಇರುತ್ತೆ, ಆದ್ರೆ ಅದು ನೆತ್ತರಿನ ಚಲಾವಣೆ ಇಲ್ಲದೆ ಸತ್ತಾಗಿರುತ್ತೆ. ಅಂತಹ ಉಗುರುಗಳ ಉಲ್ಲೇಖ ಮಾಡಿ, ಅದು ನಮ್ಮ ದೇಹದ ಉಗುರು ಅಲ್ಲ, ಅದು ಭಗವಂತನ ದೇಹದ ಉಗುರುಗಳು, ನರಸಿಂಹನ ಉಗುರುಗಳು ಅನ್ನುವುದಕ್ಕಾಗಿ ಅದಕ್ಕೆ ನಖಸ್ತುತಿ ಅನ್ನುವುದೇ ಹೆಸರಾಯಿತು. ಇದು ಒಂದೇ ನಖಸ್ತುತಿ ಅನ್ನುವುದು. ಮುಂದೆ ಲಕ್ಷ್ಮೀಕಾಂತ ಸ್ತುತಿ ಅಂತ ಕರೀತಾರೆ ಅದನ್ನ.
ಲಕ್ಷ್ಮೀಕಾಂತನಾದ ಭಗವಂತನ ಸ್ತುತಿಯನ್ನ ಮುಂದಿನ ಪದ್ಯ ಹೇಳ್ತಾ ಇರುವಂಥದ್ದು. ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ನೈವೇಶುಸ್ತೆ ಸಮಂ ಪಶ್ಯಾಮ್ಯುತ್ತಮ ವಸ್ತು ದೂರತರತೋಪಾಸ್ತಂ ರಸೋ ಯೋಷ್ಟಮಃ ಯದ್ರೋಷೋತ್ಕರ ಅಕ್ಷನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತ ಬ್ರಹ್ಮಶಕ್ರೋತ್ಕರಾಃ. ಲಕ್ಷ್ಮೀಕಾಂತ ಅಂತ ಸಂಬೋಧನೆ. ಓ ಲಕ್ಷ್ಮಿಯ ರಮಣನೇ, ಸಮಂತತಃ ಸುತ್ತಲೂ ಕೂಡ ಎಲ್ಲಿ ಹುಡುಕಿದರೂ, ಕಲಯನ್ ಹುಡುಕಾಡಿದರೂ ಕೂಡ, ತೇ ಈಶಿತುಹು ಸಮಂ ನ ನೈವ, ನಿನಗೆ ಸಮನಾದ ನಾಯಕನ ಸ್ಥಾನವನ್ನ ತುಂಬಬಲ್ಲ ಮತ್ತೊಬ್ಬ ವ್ಯಕ್ತಿ ಇಲ್ಲ. ಎಲ್ಲಿ ಹುಡುಕಿದ್ರೂ ದೊರೆಯಾಗಿ ನೀನೇ ನಿನಗೆ ಸಾಟಿ, ನಿನಗೆ ಸರಿಸಾಟಿಯಾದ ಮತ್ತೊಬ್ಬ ವ್ಯಕ್ತಿಯನ್ನ ನಾ ಕಾಣೆ. ನೈವೇಶಿತುಸ್ತೆ ಸಮಂ, ನಿನಗೆ ಸಮನಾದ ಈಶಿತ ಅಂತಂದ್ರೆ ನಡೆಸಬಲ್ಲ ಒಡೆಯ, ಅಧಿಕಾರದಲ್ಲಿ ಇರುವ ನಾಯಕ. ಎಷ್ಟು ಹುಡುಕಿದ್ರೂ ಸಮಂತತಃ ಜಗತ್ತಿನ ಯಾವ ಮೂಲೆಯನ್ನ ಅರಸಿದರೂ ನಿನ್ನಂಥ ನಾಯಕ ನಮಗೆ ಸಿಗುವುದು ಸಾಧ್ಯ ಇಲ್ಲ. ಪಶ್ಯಾಮಿ ಉತ್ತಮ ವಸ್ತು ದೂರತರತಃ ಅಪಾಸ್ತಂ ರಸಃ ಯಥಾ ಅಷ್ಟಮಃ. ನಿನಕ್ಕಿಂತ ಸ ನಿನಗೆ ಸಮನಾದ ವ್ಯಕ್ತಿಯೇ ಇಲ್ಲ ಅಂದಮೇಲೆ ಮಿಗಿಲಾದ ಸೊತ್ತು ಎಲ್ಲಿಂದ ಬಂದೀತು? ಸಮಂ ತೇ ನೈವ, ನಿನಗೆ ಸಮನಾದ ವ್ಯಕ್ತಿಯೇ ಇಲ್ಲ ಅಂದಮೇಲೆ ಉತ್ತಮ ವಸ್ತು ನೈವ ಪಶ್ಯಾಮಿ. ಹೇಗೆ ಅಂದ್ರೆ ಅಷ್ಟಮಃ ರಸ ರಸಃ ಯಥ ಅಪಾಸ್ತಂ ತಥಾ, ಏಳನೇ ರಸವೇ ಇಲ್ಲ ಅಂದ್ಮೇಲೆ ಎಂಟನೇ ರಸ ಎಲ್ಲಿಂದ? ನಿನಗೆ ಸಮನೇ ಇಲ್ಲ ಅಂದ್ಮೇಲೆ ಮಿಗಿಲಾದವನು ಎಲ್ಲಿಂದ ಬರ್ತಾನೆ? ರಸ ಇರುವುದೇ ಆರು, ಏಳನೇದಿಲ್ಲಪ್ಪ, ಮತ್ತೆ ಎಂಟನೇದಿಲ್ಲ ಅಂತ ಹೇಳ್ಬೇಕಾ? ಸಮನ್ ಹೇಳಿ ಹೇಳಿ. ಸಮನಾದ ವ್ಯಕ್ತಿತ್ವವೇ ನಿನ್ನೆದುರುಗಡೆ ನಿಂತಿಲ್ಲ ಅಂದ್ಮೇಲೆ ಮಿಗಿಲಾದದ್ದನ್ನ ಇಲ್ಲ ಅಂತ ಮತ್ತೆ ಪ್ರತ್ಯೇಕ ಹೇಳ್ಬೇಕಾ? ಹೇಳ್ಬೇಕಾಗಿಲ್ಲ. ದೂರತಃ ಅಪಾಸ್ತಂ, ಉತ್ತಮ ವಸ್ತು, ನಿನಗಿಂತ ಉತ್ತಮನಾದ ವ್ಯಕ್ತಿ, ದೂರತಃ ಅಪಾಸ್ತಂ ನೈವ ನೈವ ಸಮಂ ಅತಃ ಈಶ್ ತೇ ಈಶಿತುಃ ಸಮಂ ನ ಪಶ್ಯಾಮಿ ನೈವ ಪಶ್ಯಾಮಿ. ಇನ್ನು ಉತ್ತಮ ವಸ್ತು, ನಿನಗಿಂತ ಉತ್ತಮವಾದ ವ್ಯಕ್ತಿ, ದೂರತಃ ಅಪಾಸ್ತಂ, ದೂರದಲ್ಲೇ ಕಳೆದೇ ಹೋಯ್ತದು. ಹೇಗೆ ಎಂಟನೆಯ ರಸ ಅನ್ನುವುದ ಅನ್ನೋದರ ಊಹೆಯೂ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ವೋ ಹಾಗೆ. ಯದ್ರೋಷೋತ್ಕ, ಇದು ಇಡೀ ಒಂದೇ ಪದವಾಗಿ ಭಸಿತಾಹ ಅನ್ನುವಲ್ಲಿಗೆ ಯದ್ರೋಷೋತ್ಕರ ದಕ್ಷನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿ ಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾಹ ಬ್ರಹ್ಮೇಶ ಶಕ್ರೋತ್ಕರಾಹ. ಯಾಕೆಂದ್ರೆ ನೀನು ಸಿಟ್ಟು ಮಾಡಿಕೊಂಡ್ರೆ ರೋಷ ಉತ್ಕರ, ಇಡೀ ಜಗತ್ತನ್ನೇ ವ್ಯಾಪಿಸುವ ನೆಲೆಯಲ್ಲಿ ನಿನ್ನ ಕಣ್ಣ ಕೊನೆಯಲ್ಲಿ ಕಾಣಿಸುತ್ತೆ. ಮುನಿಸು ಬಂದಾಗ ನಿನ್ನ ಕಣ್ಣ ಎಡೆಯಲ್ಲಿ ಹುಟ್ಟಿದಾಗ ಅದು ಸಿಡಿದು ಬೆಂಕಿಯ ಕಿಡಿಯಂತೆ ಆಗಸಕ್ಕೆ ಹಾರಿ ನಕ್ಷತ್ರಗಳ ರಾಶಿಯಂತೆ ಒಂದೇ ಸಲಕ್ಕೆ ಅದು ತನ್ನ ಸುತ್ತ ಇರುವ ಎಲ್ಲವನ್ನು ಬೂದಿಯಾಗಿ ಮುತ್ತೋ ಅಂತಹ ಬೂದಿಗೈಯುವ ಸ್ಥಿತಿಯಲ್ಲಿ ವಸ್ತುತಃ ಬೂದಿ ಮಾಡಲ್ಲ, ಅಪ ಅಪ್ಪಟ ಚಿನ್ನವನ್ನ ಇನ್ನಷ್ಟು ಅಪರಂಜಿಯಾಗಿಸುತ್ತೆ. ಬ್ರಹ್ಮ, ರುದ್ರ, ಇಂದ್ರ ಮೊದಲಾದ ಸುರರ ರಾಶಿ, ಸುರರ ಗುಂಪು ಒಂದು ವೇಳೆ ಅವನ ಸಿಟ್ಟಿನ ಹಿಡಿಗೆ ಸಿಕ್ಕಿಬಿಟ್ರೆ ಕ್ಷಣ ಮಾತ್ರದಲ್ಲಿ ಹಿಡಿ ಬೂದಿಯಾಗಿ ಉಳಿದಾವು. ಅಂತಹ ಭಗವಂತನನ್ನು ನಾವು ಸ್ತುತಿಸುತ್ತೇವೆ. ಬ್ರಹ್ಮೇಶ ಶಕ್ರೋತ್ಕರಾಹ, ಅದು ಉತ್ಕರಾಹ ಅಂತ ಅನ್ನೋದು ಹಿಂದೆ ಯದ್ರೋಷೋತ್ಕರ ದಕ್ಷನೇತ್ರ ಕುಟಿಲ, ದಕ್ಷವಾದ ಕಣ್ಣಿನ ಕುಟಿಲ ಪ್ರಾಂತೋತ್ಥಿತಾಗ್ನಿ ಸ್ಫುರತ್, ಕಣ್ಣಿನ ಕೊನೆಯ ಓರೆ ನೋಟದ ಕುಟಿಲ ನೋಟ ಅಂದ್ರೆ ಕುಟಿಲ ಪ್ರಾಂತ, ಓರೆ ನೋಟದಿಂದ ಹುಟ್ಟಿದ ಬೆಂಕಿಯ ಕಿಡಿಯಿಂದ, ಖದ್ಯೋತ ಅಂತಂದ್ರೆ ಮಿಂಚು ಹುಳದ ಹಾಗೆ, ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾಹ, ಕ್ಷಣ ಮಾತ್ರದಲ್ಲಿ ಆ ಇಡೀ ಬೆಳಕಿನ ರಾಶಿಯಲ್ಲಿ ಹುಟ್ಟಿದ ಕಿಡಿಗಳಂತೆ ಈ ಬ್ರಹ್ಮಾದಿ ದೇವತೆಗಳು ಹೊರತು ಅದು ಬೆಂಕಿಗೆ ಸಟ್ ಸಾಟಿಯಾದ ಮತ್ತೊಂದು ವ್ಯಕ್ತಿಯನ್ನ ಲೋಕದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅಪಾರವಾದ ಬೆಂಕಿ, ಅದರ ಕಿಡಿಗಳೇ ಈ ಬ್ರಹ್ಮೇಶ ಶಕ್ರೋತ್ಕರಾಹ. ಅದು ಬೆಂಕಿಗಿಂತ ಬೇರೆಯಾಗಿಯೇ ಆಗಸದಲ್ಲಿ ನೆಗೆದು ಮರೆಯಾಗುವಂಥದ್ದು. ಮರೆಯಾಗುವಂಥದ್ದು ಅಂದ್ರೆ ಅಧಿಕಾರದಲ್ಲಿ ಬಹಳ ಕಾಲ ಉಳಿಯಲ್ಲ, ಒಂದು ಸೃಷ್ಟಿಯಲ್ಲಿ ಮಾತ್ರ ಇರುತ್ತೆ. ಆದ್ರೆ ಆ ಬೆಂಕಿ ಉರಿತಾನೇ ಇರುತ್ತೆ. ಅದು ಒಳ್ಳೆ ಉಪಮೆಗಳಿಂದ ತತ್ವವನ್ನ ನಿರೂಪಣೆ ಮಾಡುವುದರಲ್ಲಿ ಇಂಥ ಮಾತುಗಳು ಬಹಳ ಹೆಚ್ಚಿನ ಬಲವನ್ನ ತೆಗೆದುಕೊಳ್ಳುತ್ತೆ. ನಿತ್ಯ ನಿರಂತರ ಉರಿಯುವ ಬೆಂಕಿಯಲ್ಲಿ ಕಿಡಿಗಳು ಆಗಾಗ ಆಗಾಗ ಹೊಸ್ತು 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 ಹುಡ್ತಾ ಇರುತ್ತೆ, ಮರೆ ಆಗ್ತಾ ಇರುತ್ತೆ. ಬೆಂಕಿ ನಾಶ ಆಗುದಿಲ್ಲ, ಕಿಡಿಯಾಗಿ ಕಾಣಿಸ್ಕೊಳ್ಳುವುದು ನಾಶ ಆಗುತ್ತೆ. ಹಾಗೇನೆ ಒಂದೊಂದು ಸೃಷ್ಟಿಯಲ್ಲಿ ಚತುರ್ಮುಖಾದಿ ದೇವತೆಗಳು ತಮ್ಮ ಸೃಷ್ಟಿಯ ಕಾಲದ ಕೊನೆಯ ತನಕ, ಅಂದ್ರೆ ಪರನಾಮ ನಿಮೇಶಕ ಅಂತ ಇಡೀ ಸೃಷ್ಟಿ ಅನ್ನೋದು ಚ ಪರಮಾತ್ಮನ ಕಣ್ಣು ಮುಚ್ಚಿ ತೆರೆಯುವ ಕಾಲ ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷ ಅನ್ನೋದು ಕೇವಲ ಅರ್ಥ ತೆಗೆಯುವ ಕಾಲ. ಅಷ್ಟು ಕಾಲದ ತನಕ ಈ ಕಿಡಿ ಆಕಾಶದಲ್ಲಿ ಹಾರಿ ತನ್ನ ಅಸ್ತಿತ್ವವನ್ನ ಲೋಕದಲ್ಲಿ ತೋರಿ ಮರೆಯಾಗುತ್ತೆ. ಹಾಗೆ ಪ್ರತಿ ಸೃಷ್ಟಿಯಲ್ಲೂ ಮತ್ತೆ ಮತ್ತೆ ಕಿಡಿಗಳು ಎದ್ದು ಬೆಳಗಿ ಮರೆಯಾಗ್ತಾ ಇರುತ್ತೆ. ಆದ್ರೆ ಆ ಬೆಳಕು ಲೀನ ಆಗುತ್ತೆ ಹೊರತು ಇಲ್ಲ ಅಂತ ಆಗುದಿಲ್ಲ. ಇನ್ನೆಲ್ಲಿಗೋ ತನ್ನ ಸವಾರಿಯನ್ನ ಬೆಳೆಸಿಕೊಳ್ಳುತ್ತೆ, ಬಿಡುಗಡೆಯ ದಾರಿಯಲ್ಲಿ ಉಳಿಯತ್ತೆ. ಹೀಗೆ ಭಗವಂತನ ವರ್ಣನೆಯನ್ನ ಎರಡು ಪದ್ಯಗಳಲ್ಲಿ ಅತ್ಯಂತ ಸುಂದರವಾಗಿ ನಿರೂಪಿಸಿಕೊಟ್ಟಿದ್ದಾರೆ. ಈ ಶ್ಲೋಕವನ್ನ, ಬರೀ ಎರಡೇ ಶ್ಲೋಕವನ್ನ ನಾವು ಭಗವಂತನ ಪ್ರಾರ್ಥನೆಗಾಗಿ ಎಲ್ಲಿ ಬೇಕಾದ್ರೂ ಬಳಸಬಹುದು. ಇದು ವಾಯುಸ್ತುತಿ ಹೇಳಿದಾಗ್ಲೇ ಹೇಳಬೇಕು ಅಂತಿರುವಂಥದ್ದೇನಲ್ಲ. ವಾಯುಸ್ತುತಿ ಹೇಳದೇನೆ, ವಾಯುಸ್ತುತಿ ಹೇಳುವಾಗ ಹೇಳಿದ್ರೆ ಅದು ಲಾಭ, ಪ್ರಶ ಆ ಕೂಡಿಸು, ಹೆಚ್ಚಿನ ಬಲ ಕೊಡುತ್ತೆ ಅಂತ. ಆದ್ರೆ ಅದು ಪ್ರತ್ಯೇಕವಾದ ಕೃತಿಯೂ ಹೌದು. ಮೊದಲನೇದು ಎರಡನೇದು ಎರಡೂ ಪದ್ಯ ಬೇರೆ ಬೇರೆ. ಮೊದಲನೇದು ಭಗವಂತನ ನಖವನ್ನ ಮಾತ್ರ ಹೋಲಿಸಿ ಹೇಳಿದ್ದು, ಎರಡನೇದು ಭಗವಂತನ ಸಿಟ್ಟನ್ನ ಕುರಿತಾಗಿ ಹೇಳಿದ್ದು. ಆ ಸಿಟ್ಟಿನ ಬೆಂಕಿಗೆ ಜಗತ್ತು ಸುಟ್ಟೇ ಹೋಗುತ್ತೆ, ಸುಟ್ಟು ಹಾಕುವಷ್ಟು ತಾತು ಆ ಸಿಟ್ಟಿಗಿದೆ. ಅಂತಹ ಓ ಲಕ್ಷ್ಮೀಕಾಂತನೇ, ನಿನಗೆ ಸಮನಾದ ವ್ಯಕ್ತಿ ಮತ್ತೊಬ್ಬ ಇಲ್ಲ. ಇನ್ನು ಉತ್ತಮನಾದ ವ್ಯಕ್ತಿಯ ಕಲ್ಪನೆ ದೂರತಃ ಅಪಾಸ್ತ, ಎಂದಿಗೂ ಸಲ್ಲ ಅಂತ ಒಟ್ಟು ಎರಡು ಪದ್ಯಗಳಲ್ಲಿ ಭಗವಂತನ ಚಿತ್ರಣ ನಡೆದಿದೆ. ಮತ್ತೆ ಮುಂದಿನ ನಾಳೆಯ ತರಗತಿಯಲ್ಲಿ ಮುಂದಿನ ಶ್ಲೋಕದ ವಾಯುದೇವರ ಪ್ರಾಣ ಪ್ರಾರ್ಥನೆಯ ಭಾವವನ್ನ ಗಮನಿಸೋಣ. ಇದನ್ನು ಎಷ್ಟು ವಿವರ ಮಾಡಿದ್ರೂ ಮುಗಿಯಲ್ಲ, ಆದ್ರೆ ಶ್ಲೋಕದಲ್ಲಿ ಏನ್ ಕಂಡಿದೆ ಅಷ್ಟನ್ನ ಒಂದ್ಸರ್ತಿ ಅರ್ಥಾನುಸಂಧಾನ ಮಾಡ್ಲಿಕ್ಕೋಸ್ಕರ ಈ ಪ್ರಯತ್ನ ಪಟ್ಟದ್ದು. ನಾಳೆ ಮತ್ತೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾ ಕೃಷ್ಣ ನಮಸ್ತು.